ಕಥೆ ಕನಸುಗಳ ಮನೆ. ಬೆಂಗಳೂರು ನಗರದ ಒಂದು ಚಿಕ್ಕ ಬಾಡಿಗೆ ಮನೆಯಲ್ಲಿ ರಾಮಚಂದ್ರ ಮತ್ತು ಶಾಂತಾ ತಮ್ಮ ಇಬ್ಬರು ಮಕ್ಕಳಾದ ಅರ್ಜುನ್ ಹಾಗೂ ಅನುಷ್ಕಾಳೊಂದಿಗೆ ವಾಸಿಸುತ್ತಿದ್ದರು. ಅವರ ಮನೆಗೆ ಬೃಹತ್ ಸ್ವತ್ತುಗಳಿರಲಿಲ್ಲ, ಅದ್ಭುತ ಐಶ್ವರ್ಯವೂ ಇರಲಿಲ್ಲ. ಆದರೆ ಆ ಮನೆಗೆ ಪ್ರೀತಿ, ನಗು ಮತ್ತು ಕನಸುಗಳು ತುಂಬಿಕೊಂಡಿದ್ದವು. ರಾಮಚಂದ್ರ ಒಂದು ಖಾಸಗಿ ಕಂಪನಿಯಲ್ಲಿ ಅಕೌಂಟೆಂಟ್ ಆಗಿ ಕೆಲಸ ಮಾಡುತ್ತಿದ್ದ. ಅವನ ಸಂಬಳ ಮಧ್ಯಮ ವರ್ಗದ ಜೀವನಕ್ಕೆ ಸಾಕಾಗುತ್ತಿದ್ದರೂ ಮಕ್ಕಳ ವಿದ್ಯಾಭ್ಯಾಸ ಮತ್ತು ಭವಿಷ್ಯ ಅವನಿಗೆ ಅತಿ ಮುಖ್ಯ. ಪ್ರತಿ ತಿಂಗಳು ಸಂಬಳ ಬಂದ ಕೂಡಲೇ ಬಾಡಿಗೆ, ವಿದ್ಯುತ್ ಬಿಲ್, ನೀರಿನ ಬಿಲ್, ಮಕ್ಕಳ ಶಾಲಾ ಫೀಸು ಇವೆಲ್ಲ ಸರದಾರಿಯಾಗಿ ಹೋಗುತ್ತಿತ್ತು. ಅದಾದ ಮೇಲೆ ಕೈಯಲ್ಲಿ ಉಳಿಯುವ ಹಣ ಬಹಳ ಕಡಿಮೆ. ಶಾಂತಾ ಒಂದು ಸಾದಾ ಮಹಿಳೆ. ತನ್ನ ಮನಸ್ಸಿನಲ್ಲಿ ಬಹಳ ಬಯಕೆಗಳಿದ್ದರೂ ಹೊಸ ಬಟ್ಟೆ, ಚಿನ್ನದ ಆಭರಣ, ಪ್ರವಾಸ ಇವೆಲ್ಲವನ್ನೂ ಮಕ್ಕಳ ಭವಿಷ್ಯಕ್ಕಾಗಿ ಬದಿಗಿಟ್ಟು ಬಿಟ್ಟಿದ್ದಳು. ಅವಳು ಹೇಳುತ್ತಿದ್ದಳು, ನಮ್ಮ ಕನಸುಗಳು ಸಾಕಾಗದಿರಲಿ ರಾಮಚಂದ್ರ, ಆದರೆ ನಮ್ಮ ಮಕ್ಕಳ ಕನಸುಗಳು ಯಾವತ್ತೂ ಮುರಿಯಬಾರದು. ಅರ್ಜುನ್ ಬುದ್ಧಿವಂತ ಹುಡುಗ. ಅವನು ಗಣಿತ, ಸೈನ್ಸ್ನಲ್ಲಿ ಸದಾ ಮೆಚ್ಚುಗೆ ಪಡೆಯುತ್ತಿದ್ದ. ಅವನ ಕನಸು ಒಂದು ದಿನ ದೊಡ್ಡ ಇಂಜಿನಿಯರ್ ಆಗುವುದು. ಅನುಷ್ಕಾ ಸಹ ಅದಕ್ಕಿಂತ ಕಡಿಮೆ ಅಲ್ಲ. ಅವಳು ಬಯಸಿದ್ದು ವೈದ್ಯೆಯಾಗುವುದು, ಬಡವರಿಗೆ ಚಿಕಿತ್ಸೆ ಕೊಡುವುದು. ಅವರು ಅವರ ಚಿಕ್ಕ ಮನೆಯಲ್ಲಿ ದೊಡ್ಡ ಕನಸುಗಳೇ ತುಂಬಿಕೊಂಡಿದ್ದವು. ಆದರೆ ಆ ಕನಸುಗಳ ಬೆಲೆ ತುಂಬಾ ದೊಡ್ಡದು ಎಂಬುದನ್ನು ರಾಮಚಂದ್ರ ಮತ್ತು ಶಾಂತಾ ಚೆನ್ನಾಗಿ ಅರಿತಿದ್ದರು. ಅರ್ಜುನ್ ಹತ್ತನೇ ತರಗತಿಯಲ್ಲಿ ಕಾಲಿಟ್ಟಾಗಲೇ ಮನೆಯ ಒತ್ತಡ ಶುರುವಾಗಿತ್ತು. ಶಾಲೆಯ ಶುಲ್ಕ, ಟ್ಯೂಷನ್ ಫೀಸ್, ಪುಸ್ತಕ ಎಲ್ಲ ಸೇರಿ ಪ್ರತಿ ತಿಂಗಳ ವೆಚ್ಚ ಎರಡು ಪಟ್ಟು ಹೆಚ್ಚಾಗುತ್ತಿತ್ತು. ರಾಮಚಂದ್ರನ ಸಂಬಳ ಅದೇ ಇದ್ದರೂ ಖರ್ಚುಗಳು ಹತ್ತಿರ ಹತ್ತಿರ ಬೆಟ್ಟದಂತೆ ಏರಲು ಶುರು ಮಾಡಿದವು. ಒಂದು ಸಂಜೆ ಊಟದ ಮೇಜಿನ ಬಳಿ ಶಾಂತಾ ತನ್ನ ಮನಸ್ಸಿನ ಭಾರವನ್ನು ಹೊರಹಾಕಿದಳು. ರಾಮ ನನ್ನ ರಾಮ ನನ್ನ ನಿನ್ನ ಸಂಬಳ ಹೀಗೆ ಇದ್ದರೆ ನಮ್ಮ ಮಕ್ಕಳಿಗೆ ಉನ್ನತ ಶಿಕ್ಷಣ ಹೇಗೆ ಕೊಡೋದು? ಅರ್ಜುನ್ ಇಂಜಿನಿಯರ್ ಆಗಬೇಕಂತೆ, ಅನುಷ್ಕಾ ವೈದ್ಯೆಯಾಗಬೇಕಂತೆ. ಕನಸು ದೊಡ್ಡದು, ಆದರೆ ನಮ್ಮ ಜೇಬು ಚಿಕ್ಕದು. ರಾಮಚಂದ್ರ ಸ್ವಲ್ಪ ನಗುತ್ತಾ ಹೇಳಿದ, ಹಣದ ಕೊರತೆ ನಮ್ಮ ಕನಸುಗಳನ್ನು ನಿಲ್ಲಿಸಬಾರದು ಶಾಂತಾ. ನಾನು ಓವರ್ ಟೈಮ್ ಮಾಡ್ತೀನಿ, ರಾತ್ರಿ ತಡವಾಗಿದ್ದರೂ ಕೆಲಸ ಮಾಡ್ತೀನಿ. ಏನಾದರೂ ಮಾಡಿ ಮಕ್ಕಳಿಗೆ ಓದಿಸೋಣ. ಆ ದಿನದಿಂದ ಅವನ ಜೀವನ ಬದಲಾಗಿತ್ತು. ಬೆಳಗ್ಗೆ ಒಂಬತ್ತು ಗಂಟೆಗೆ ಕಚೇರಿಗೆ ಹೋಗಿ ರಾತ್ರಿ ಹನ್ನೊಂದಕ್ಕೆ ಮನೆಗೆ ಬರುವುದು ಅವನ ದಿನಚರಿ ಆಯಿತು. ಮನೆಗೆ ಬಂದಾಗ ಅವನ ದಣಿದ ಮುಖ, ಬೆವರು, ಒದ್ದೆಯಾದ ಅಂಗಿ ಎಲ್ಲಾ ಅವನ ಹೋರಾಟವನ್ನು ಹೇಳುತ್ತಿದ್ದವು. ಆದರೆ ಅವನ ಕಣ್ಣುಗಳಲ್ಲಿ ಒಲವು, ಮಕ್ಕಳ ಭವಿಷ್ಯದ ಬಗ್ಗೆ ಹೊತ್ತ ಉತ್ಸಾಹ ಇನ್ನೂ ಜೀವಂತವಾಗಿತ್ತು. ಇನ್ನೊಂದೆಡೆ ಶಾಂತಾ ತನ್ನ ಖಾಸಗಿ ಕನಸುಗಳನ್ನು ಬದಿಗಿಟ್ಟು ಮನೆಯ ಖರ್ಚುಗಳಲ್ಲಿ ಮಿತವ್ಯಯ ಮಾಡಲು ಆರಂಭಿಸಿದಳು. ಹೊಸ ಬಟ್ಟೆ ತೆಗೆದುಕೊಳ್ಳುವುದನ್ನೇ ಮರೆತುಹೋಯಿತು. ಮಕ್ಕಳಿಗೆ ಹಣ್ಣು ಕೊಡಲು ತಾನು ತಿನ್ನದೆ ಉಳಿಸುತ್ತಿದ್ದಳು. ಸೊಸೆಯ ಸೊಸೆಯ ಮನೆಯಲ್ಲಿ ಬಂದಿದ್ದ ತನ್ನ ಚಿನ್ನದ ಸರವನ್ನು ಸಹ ನಿಧಾನವಾಗಿ ಅಳವಡಿಸಿಕೊಂಡು ಅನುಷ್ಕಾಳ ನೀಟ್ ಕೋಚಿಂಗ್ ಫೀಸ್ ಕಟ್ಟಿದಳು. ಅವಳ ಹೃದಯಕ್ಕೆ ನೋವಾಗುತ್ತಿತ್ತು, ಆದರೆ ತುಟಿಗಳಲ್ಲಿ ನಗು. ನಮ್ಮ ಮಕ್ಕಳು ದೊಡ್ಡವರಾದ್ಮೇಲೆ ಈ ಕಷ್ಟ ಎಲ್ಲವೂ ಮರೆತುಹೋಗುತ್ತವೆ, ರಾಮ. ಆ ರಾತ್ರಿ ಅರ್ಜುನ್ ತನ್ನ ತಂದೆಯ ದಣಿದ ಮುಖ ನೋಡಿ ತಾಯಿಗೆ ಹೇಳಿದ, ಅಮ್ಮ, ಅಪ್ಪ ತುಂಬಾ ಕೆಲಸ ಮಾಡ್ತಿದ್ದಾರೆ. ನಾನೇನಾದರೂ ಪಾರ್ಟ್ ಟೈಮ್ ಕೆಲಸ ಮಾಡ್ತೀನಿ ಅಮ್ಮ. ನನ್ನ ಓದಿಗೆ ಸ್ವಲ್ಪ ಆದಾಯ ಬರಲಿ. ಅದನ್ನು ಕೇಳಿದ ಶಾಂತಾ ತಕ್ಷಣ ಕಣ್ಣೀರು ಹಾಕಿ ಅವನನ್ನು ಅಪ್ಪಿಕೊಂಡಳು. ಇಲ್ಲ ಕಣೋ ಮಗ, ನಿನ್ನ ಕೆಲಸ ಓದೋದು ಮಾತ್ರ. ನಿನ್ನ ಅಪ್ಪ ಅಮ್ಮ ಹಗಲು ರಾತ್ರಿ ಕಷ್ಟಪಡುವುದೇ ಅದಕ್ಕಾಗಿ. ಮನೆಗೆ ಹಣ ಕಡಿಮೆ ಇದ್ದರೂ ಪ್ರೀತಿ ತುಂಬಿ ಹರಿಯುತ್ತಿತ್ತು. ಹೆಚ್ಚು ದುಡಿಯುವ ಒತ್ತಡದ ಮಧ್ಯೆ ಆ ಮನೆಯ ಕನಸುಗಳು ಇನ್ನಷ್ಟು ಬೆಳೆಯುತ್ತಿದ್ದವು. ಅರ್ಜುನ್ ಹನ್ನೆರಡನೇ ತರಗತಿ ಮುಗಿಸಿದ. ಪರೀಕ್ಷೆಯಲ್ಲಿ ಅತ್ಯುತ್ತಮ ಅಂಕ ಪಡೆದು ಕಾಲೇಜಿಗೆ ಪ್ರವೇಶ ಪಡೆಯುವ ಹಂತ ಬಂದಿತ್ತು. ಆದರೆ ಆನಂದದ ಜೊತೆಗೆ ಚಿಂತೆ ಸಹ ಅವರ ಮನೆಗೆ ಬಂದಿತ್ತು. ಕಾಲೇಜಿನ ಫೀಸು. ಒಂದು ಸಂಜೆ ಅರ್ಜುನ್ ತನ್ನ ಅಪ್ಪನ ಬಳಿ ಬಂದು ಮೌನವಾಗಿ ಕೂತ. ರಾಮಚಂದ್ರ ಅವನ ಕಣ್ಣುಗಳತ್ತ ನೋಡಿ ಕೇಳಿದ, ಏನು ಮಗ, ಏನಾದ್ರೂ ಕಳವಳನಾ? ಅರ್ಜುನ್ ನಿಧಾನವಾಗಿ ಹೇಳಿದ, ಅಪ್ಪ, ನನಗೆ ಇಂಜಿನಿಯರ್ ಓದ್ಬೇಕು ಅನ್ನೋದು ಸರಿ. ಆದರೆ ಫೀಸ್ ತುಂಬಾ ಜಾಸ್ತಿ. ನಾನು ಸೈನ್ಸ್ ಬಿಟ್ಟು ಆರ್ಟ್ಸ್ ಓದ್ತೀನಿ ಅಪ್ಪ. ನೀನು ಇಷ್ಟು ಕಷ್ಟಪಡುವುದನ್ನು ನೋಡಿ ನನಗೆ ಸಹಿಸಲಾಗ್ತಾ ಇಲ್ಲ. ಅವನು ಹೇಳುತ್ತಿದ್ದಾಗ ಕಣ್ಣಲ್ಲಿ ಕಣ್ಣೀರು ತುಂಬಿತ್ತು. ರಾಮಚಂದ್ರ ಆ ಮಾತು ಕೇಳಿ ನಗುತ್ತಾ ಅವನ ಹೆಗಲ ಮೇಲೆ ಕೈ ಇಟ್ಟ. ಮಗ, ನಮ್ಮ ಬದುಕಿನಲ್ಲಿ ಹಣದ ಕೊರತೆ ಯಾವತ್ತೂ ಇರುತ್ತೆ. ಆದರೆ ಕನಸುಗಳ ಕೊರತೆ ಇರಬಾರದು. ನೀನು ಇಂಜಿನಿಯರ್ ಆಗಬೇಕು ಅಂದ್ರೆ ನಾನೇನಾದ್ರೂ ಮಾಡಿ ನಿನ್ನನ್ನು ಓದಿಸ್ತೀನಿ. ನೀನು ಚಿಂತಿಸ್ಬೇಡ. ಅದೇ ರೀತಿ ಅನುಷ್ಕಾಳ ಕನಸು ಇನ್ನೂ ದೊಡ್ಡದು, ವೈದ್ಯೆಯಾಗುವುದು. ಅವಳು ಹೇಳುತ್ತಿದ್ದಳು, ಅಮ್ಮ, ನನಗೆ ಗವರ್ನಮೆಂಟ್ ಸೀಟ್ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ದಿನಕ್ಕೆ ಹತ್ತು ಗಂಟೆ ಓದ್ತೀನಿ. ನಮ್ಮ ಮನೆಗೆ ಹೆಚ್ಚುವರಿ ಭಾರ ಬಾರದಂತೆ ನೋಡ್ಕೊಳ್ತೀನಿ.
ಶಾಂತಾ ಅವಳ ತಲೆಯ ಮೇಲೆ ಕೈಯಿಟ್ಟು ಆಶೀರ್ವದಿಸುತ್ತಿದ್ದಳು. ಮಗಳೇ, ಸೀಟ್ ಏನಾದ್ರೂ ಇರಲಿ, ನಮ್ಮ ಪ್ರೀತಿ ನಿನ್ನ ಜೊತೆ ಇದೆ. ನೀನು ಹಗಲು ರಾತ್ರಿ ಓದು, ದೇವರು ನಿನ್ನ ಮೇಲೆ ದಯೆ ಮಾಡ್ತಾನೆ. ಅದಂದು ರಾತ್ರಿ ಶಾಂತಾ ತನ್ನ ಬಂಗಾರದ ಚೈನ್ ಮಾರಾಟ ಮಾಡಿ ಅರ್ಜುನನಿಗೆ ಕಾಲೇಜಿನ ಅಡ್ಮಿಷನ್ ಫೀಸ್ ಕಟ್ಟಿದಳು. ಅವಳ ಮನಸ್ಸಿಗೆ ಕಣ್ಣೀರು ತುಂಬಿದ್ದರೂ ತುಟಿಗಳಲ್ಲಿ ನಗು ಹೊಮ್ಮಿತ್ತು. ನಮ್ಮ ಮಕ್ಕಳ ಕನಸುಗಳು ಸಾಕಾರವಾಗೋದು ನೋಡಿ ಬದುಕೋದು ನನ್ನ ಬಂಗಾರಕ್ಕಿಂತ ದೊಡ್ಡದಾಗಿದೆ. ಹೀಗೆ ಮಧ್ಯಮ ವರ್ಗದ ಆ ಮನೆ ಕನಸುಗಳ ಬೆಲೆ ಕಷ್ಟದಿಂದಲೇ ಕಟ್ಟಿಕೊಳ್ಳುತ್ತಿದ್ದರೂ ಪ್ರೀತಿ ಮತ್ತು ಒಗ್ಗಟ್ಟಿನಿಂದ ಎಲ್ಲ ಅಡೆತಡೆಗಳನ್ನು ದಾಟುತ್ತಿತ್ತು. ಕಾಲೇಜು ಶುರುವಾಯಿತು. ಅರ್ಜುನ್ ದಿನವೂ ಬೆಳಗ್ಗೆ ಬೇಗನೆ ಬಸ್ ಹಿಡಿದು ಹೋಗುತ್ತಿದ್ದ. ಅವನಿಗೆ ಪುಸ್ತಕ ಎಲ್ಲವೂ ಹೆಚ್ಚಾಗಿದ್ದವು. ಅವನ ಕಣ್ಣುಗಳಲ್ಲಿ ಉತ್ಸಾಹ, ಆದರೆ ಹೃದಯದಲ್ಲಿ ಅಪ್ಪ ಅಮ್ಮನ ತ್ಯಾಗದ ಭಾರ ಯಾವತ್ತೂ ನೆನಪಾಗ್ತಾ ನೆನಪಾಗುತ್ತಿತ್ತು. ಅನುಷ್ಕಾ ತನ್ನ ನೀಟ್ ಕೋಚಿಂಗ್ ಕ್ಲಾಸ್ಗೆ ಸೇರಿಕೊಂಡಿದ್ದಳು. ಪ್ರತಿದಿನ ಬೆಳಗ್ಗೆ ಆರು ಗಂಟೆಗೆ ಬಂದು ರಾತ್ರಿ ಒಂಬತ್ತು ಗಂಟೆಯವರೆಗೆ ಪುಸ್ತಕಕ್ಕೆ ಅಂಟಿಕೊಂಡೇ ಇದ್ದಳು. ಅವಳ ಕಣ್ಣು ಕೆಂಪಾಗುತ್ತಿದ್ದರೂ ಅವಳ ಕನಸುಗಳು ಇನ್ನೂ ಹೊಳೆಯುತ್ತಲೇ ಇದ್ದವು. ಆದರೆ ಪೋಷಕರ ಬದುಕು ದಿನದಿಂದ ದಿನಕ್ಕೆ ಇನ್ನಷ್ಟು ಕಷ್ಟವಾಗುತ್ತಿತ್ತು. ರಾಮಚಂದ್ರ ಓವರ್ ಟೈಮ್ ಕೆಲಸ ಮಾಡಿ ದೇಹ ಸುಸ್ತಾಗುತ್ತಿತ್ತು. ಶಾಂತಾ ಮನೆಯ ಖರ್ಚುಗಳಲ್ಲಿ ಅತಿ ಕಡಿಮೆ ಅತಿ ಚಿಕ್ಕ ವಿಚಾರಕ್ಕೂ ಲೆಕ್ಕ ಹಾಕುವಂತಾಗಿತ್ತು. ಒಂದು ದಿನ ನೆರೆಮನೆಯವರು ಹೊಸ ಫ್ರಿಡ್ಜ್ ತಂದಾಗ ಅನುಷ್ಕಾ ಸ್ವಲ್ಪ ಅಮ್ಮನತ್ತ ನೋಡಿ ಕೇಳಿದಳು, ಅಮ್ಮ, ನಮ್ಮ ಮನೆಯಲ್ಲಿ ಫ್ರಿಡ್ಜ್ ಹಾಳಾಗಿದೆ, ಹೊಸದನ್ನು ತಗೊಳ್ಳೋಣವೇ? ಶಾಂತಾ ಮುಖದಲ್ಲಿ ನಗು ತಂದುಕೊಂಡಳು. ಆದರೆ ಹೃದಯದಲ್ಲಿ ನೋವು ತುಂಬಿತ್ತು. ಇಲ್ಲ ಮಗಳೇ, ಈಗ ಹಣ ಬೇರೆ ಕೆಲಸಕ್ಕೆ ಬೇಕು. ನೀನು ಓದಿ ದೊಡ್ಡವಳಾದ್ಮೇಲೆ ನಿನ್ನ ಕೈಯಿಂದ ಹೊಸ ಫ್ರಿಡ್ಜ್ ತಗೋಣ. ಅವಳ ಮಾತುಗಳಲ್ಲಿ ನಿರಾಶೆ ಇರಲಿಲ್ಲ, ಆಶಾಭಾವನೆ ಮಾತ್ರ. ಅಂದು ರಾತ್ರಿ ಅರ್ಜುನ್ ತನ್ನ ಅಪ್ಪನನ್ನು ಕೇಳಿದ, ಅಪ್ಪ, ನೀನು ಎಷ್ಟು ದುಡಿತೀಯ? ನಿನ್ನ ಆರೋಗ್ಯಕ್ಕೆ ತೊಂದರೆ ತೊಂದರೆ ಆಗೋದಿಲ್ಲವೇ? ರಾಮಚಂದ್ರ ನಗುನಾಡಿ ಉತ್ತರಿಸಿದ, ನನ್ನ ದೇಹ ಹಾಳಾದರೂ ಪರವಾಗಿಲ್ಲ ಮಗ, ನಿನ್ನ ಬದುಕು ಕಟ್ಟಿಕೊಡೋದ್ರಲ್ಲಿ ಸಂತೋಷ ಸಿಗ್ತಿದೆ. ನಿನ್ನ ಹತ್ತಿರದ ಪುಸ್ತಕ, ನಿನ್ನ ಹತ್ತಿರದ ಕನಸುಗಳೇ ನನ್ನ ಔಷಧ. ಈ ಮಾತು ಕೇಳಿದ ಅರ್ಜುನ್ ಹೃದಯದಲ್ಲಿ ಒಂದು ಸಂಕಲ್ಪ ಮಾಡಿಟ್ಟುಕೊಂಡ. ಅಪ್ಪ ಅಮ್ಮನ ಕಷ್ಟವನ್ನು ವ್ಯರ್ಥ ಮಾಡೋದಿಲ್ಲ. ನಾನು ಯಾವ ಬೆಲೆಯಾದರೂ ದೊಡ್ಡವನಾಗುತ್ತೇನೆ. ಶಾಂತಾ ಅವರೆಲ್ಲರನ್ನೂ ನೋಡಿ ತನ್ನ ಹೃದಯದಲ್ಲಿ ಒಂದು ಮಾತನ್ನೇ ಮರುಕಳಿಸುತ್ತಿದ್ದಳು. ಮಧ್ಯಮ ವರ್ಗದ ಜೀವನ ಕಷ್ಟ, ಆದರೆ ಪ್ರೀತಿ ಇದ್ದರೆ ಯಾವುದನ್ನೂ ಜಯಿಸಬಹುದು. ಅರ್ಜುನ್ ಇಂಜಿನಿಯರಿಂಗ್ ಕಾಲೇಜಿಗೆ ಹೋಗಿ ತನ್ನ ಮೊದಲ ಸೆಮಿಸ್ಟರ್ ಪರೀಕ್ಷೆಗಳಿಗೆ ಸಿದ್ಧವಾಗುತ್ತಿದ್ದ. ಅವನಿಗೆ ಸಬ್ಜೆಕ್ಟ್ ತುಂಬಾ ಕಠಿಣವಾಗಿದ್ದರೂ ಹಗಲು ರಾತ್ರಿ ಓದಿ ಮುನ್ನಡೆಯುತ್ತಿದ್ದ.
ಆದರೆ ಕಾಲೇಜಿನ admission fees, lab charges, book ಇತ್ಯಾದಿ ಎಲ್ಲ ಅವನಿಗೆ ಚಿಂತೆ ತಂದವು. ಒಂದು ದಿನ ಅವನು ಅಪ್ಪನ ಬಳಿ ಬಂದು ಹೇಳಿದ, ಅಪ್ಪ, ಪ್ರಾಜೆಕ್ಟ್ಗಾಗಿ ಎಕ್ಸ್ಟ್ರಾ ಮನಿ ಬೇಕಂತೆ. ನಾನು ಏನು ಮಾಡಲಿ? ರಾಮಚಂದ್ರ ಒಂದು ಕ್ಷಣ ಮೌನವಾಗಿ ಕುಳಿತ. ಅವನ ಕಣ್ಣುಗಳಲ್ಲಿ ದಣಿದಿದ್ದವು. ಆದರೆ ಅವನ ಅವನು ತನ್ನ ಜೇಬಿನಿಂದ ಉಳಿದಿದ್ದ ಕೈಗೆಟುಕದ ಐನೂರು ರೂಪಾಯಿಗಳನ್ನು ತೆಗೆದು ಅರ್ಜುನನ ಕೈಗೆ ಕೊಟ್ಟ. ಮಗ, ಇದು ಸಾಕಾಗದಿರಬಹುದು. ಆದರೆ ಪ್ರಾಜೆಕ್ಟ್ ನಿಲ್ಲಿಸಬೇಡ. ಬೇರೆ ಏನಾದರೂ ಮಾಡಿ ನಾನು ತರ್ತೀನಿ. ಅರ್ಜುನ್ ಆ ಹಣ ಹಿಡಿದಾಗ ಅವನ ಕಣ್ಣಲ್ಲಿ ಕಣ್ಣೀರು ತುಂಬಿಕೊಂಡಿತ್ತು. ಅವನಿಗೆ ಗೊತ್ತಿತ್ತು, ಅಪ್ಪ ಈ ಹಣಕ್ಕಾಗಿ ಊಟ ಬಿಟ್ಟಿರಬಹುದು, ಬಸ್ನಲ್ಲಿ ಹೋಗದೆ ನಡೆದುಕೊಂಡಿರಬಹುದು. ಇನ್ನೊಂದೆಡೆ ಅನುಷ್ಕಾ ತನ್ನ ನೀಟ್ ಕೋಚಿಂಗ್ ಟೆಸ್ಟ್ ಬರೆಯುತ್ತಿದ್ದಳು. ಮತ್ತೆ ಮತ್ತೆ ಫೇಲ್ ಆಗುತ್ತಿದ್ದಳು. ಒಂದು ದಿನ ಕಣ್ಣೀರು ಹಾಕಿ ಅಮ್ಮನ ಬಳಿ ಬಂದು ಹೇಳಿದಳು, ಅಮ್ಮ, ನನಗೆ ಆಗೋದಿಲ್ಲ ಅನ್ನಿಸುತ್ತಿದೆ. ನಾನು ವೈದ್ಯೆಯಾಗಲು ಅರ್ಹಳಲ್ಲ. ಶಾಂತಾ ಅವಳನ್ನು ತಬ್ಬಿಕೊಂಡು ಹೇಳಿದಳು, ಇಲ್ಲ ಮಗಳೇ, ಒಂದು ಎರಡು ಬಾರಿ ವಿಫಲವಾದರೆ ಏನಾಗಿದೆ? ನಿನ್ನ ಹೋರಾಟ ನೋಡಿದ್ರೆ ದೇವರು ಸಹ ದಯೆ ಮಾಡ್ತಾನೆ. ನೀನು ಬಿಡಬೇಡ. ಅವಳ ಮಾತು ಅನುಷ್ಕಾಳಿಗೆ ಒಂದು ಹೊಸ ಶಕ್ತಿ ನೀಡಿದಂತಾಯಿತು. ಅವಳು ಮತ್ತಷ್ಟು ಹಗಲು ರಾತ್ರಿ ಓದತೊಡಗಿದಳು. ಆದರೆ ಈ ಎಲ್ಲ ಹೋರಾಟದ ಮಧ್ಯೆ ಆರೋಗ್ಯವೇ ಪೋಷಕರಿಗೆ ದ್ರೋಹ ಮಾಡಿತು. ಒಂದು ರಾತ್ರಿ ರಾಮಚಂದ್ರ ಮನೆಗೆ ತಡವಾಗಿ ಬಂದು ಕುಳಿತ. ತಿನ್ನುವ ಮೊದಲೇ ನೆಲದ ಮೇಲೆ ಕುಸಿದುಬಿಟ್ಟ. ಅವನಿಗೆ ಓವರ್ ವರ್ಕ್ನಿಂದ ಅತಿಯಾದ ದೇಹ ಸೋಲು ಮತ್ತು ಬಿಸಿ ಬಿಪಿ ಸಮಸ್ಯೆ ಉಂಟಾಗಿತ್ತು. ಅದು ನೋಡಿದ ಶಾಂತಾ, ಅರ್ಜುನ್, ಅನುಷ್ಕಾ ಎಲ್ಲ ಹೆದರಿಬಿಟ್ಟರು. ಆ ರಾತ್ರಿ ಆಸ್ಪತ್ರೆಗೆ ಓಡಿಸಿಕೊಂಡು ಹೋಗಬೇಕಾಯಿತು. ಡಾಕ್ಟರ್ ಹೇಳಿದ, ಇವರು ತುಂಬಾ ಕೆಲಸ ಮಾಡಿದ್ದಾರೆ, ಅವರಿಗೆ ವಿಶ್ರಾಂತಿ ಬೇಕು. ಇಲ್ಲದಿದ್ದರೆ ದೊಡ್ಡ ಸಮಸ್ಯೆ ಆಗಬಹುದು. ಅದು ಕೇಳಿದ ಶಾಂತಾ ಮನಸ್ಸಿನಲ್ಲಿ ಒಂದೇ ಮಾತು ಮಾಡಿಕೊಂಡಳು. ಕನಸುಗಳ ಹಿಂದೆ ಓಡುತ್ತಾ ಪತಿಯ ಜೀವನವನ್ನೇ ಕಳೆದುಕೊಳ್ಳಬಾರದು. ಸಮತೋಲನ ಬೇಕು. ಆದರೆ ಪ್ರಶ್ನೆ ಹೀಗಿತ್ತು: ಹಣ ಬೇಕು, ಕನಸುಗಳು ಬೇಕು, ಆದರೆ ಆರೋಗ್ಯಕ್ಕೂ ಬೆಲೆ ಇದೆ. ಆಸ್ಪತ್ರೆಯಿಂದ ಮನೆಗೆ ಬಂದ ಕೆಲವು ದಿನ ರಾಮಚಂದ್ರ ಮಂಚದಲ್ಲೇ ಮಲಗಬೇಕಾಯಿತು. ಅವನ ಮುಖದಲ್ಲಿ ಇನ್ನೂ ದಣಿವಿನ ಚಿಹ್ನೆಗಳು ಇದ್ದರೂ ಹೃದಯದಲ್ಲಿ ಮಕ್ಕಳ ಭವಿಷ್ಯದ ಚಿಂತೆ ಮಾತ್ರ ತುಂಬಿಕೊಂಡಿತ್ತು. ಶಾಂತಾ ಪತಿಯ ಆರೋಗ್ಯವನ್ನು ನೋಡಿಕೊಳ್ಳುತ್ತಾ ಮನಸ್ಸಿನಲ್ಲಿ ನಿರ್ಧಾರ ಮಾಡಿಕೊಂಡಳು. ನಾನು ಇನ್ನು ಮುಂದೆ ನನ್ನ ಪತಿಯನ್ನು ಇಷ್ಟು ಕಷ್ಟಪಡಿಸಲು ಬಿಡುವುದಿಲ್ಲ. ನಾನು ಕೂಡ ಕೆಲಸ ಹಿಡಿಯಬೇಕು. ಅವಳು ಅಡುಗೆ ಮಾಡುವಲ್ಲಿ ಚತುರಳಾಗಿದ್ದರಿಂದ ನೆರೆಮನೆಯವರ ಸಲಹೆಯಿಂದ ಟಿಫನ್ ಸರ್ವಿಸ್ ಆರಂಭಿಸಿದಳು. ಅವಳು ಅವಳು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಸಪ್ಪೆಸಾರು, ಇಡ್ಲಿ, ಉಪ್ಪಿಟ್ಟು ಎಲ್ಲ ತಯಾರು ಮಾಡಿ ಬಾಕ್ಸ್‌ಗಳಲ್ಲಿ ಹಾಕಿ ಕಚೇರಿಗಳಿಗೆ ಕಳಿಸುತ್ತಿದ್ದಳು. ಮೊದಲಿಗೆ ಕೆಲವೇ ಆರ್ಡರ್ ಇದ್ದರೂ ಆಕೆ ಮಾಡಿದ ಊಟ ರುಚಿಯಾಗಿ ಹೆಸರು ಪಡೆದುಕೊಂಡಿತು. ಸ್ವಲ್ಪ ಸ್ವಲ್ಪವಾಗಿ ಆದಾಯವೂ ಬರತೊಡಗಿತು. ರಾಮಚಂದ್ರ ಇದನ್ನು ನೋಡಿ ಕಣ್ಣಲ್ಲಿ ಕಣ್ಣೀರು ಹಾಕಿದ. ಶಾಂತಾ, ನೀನು ಹೀಗೆ ದುಡಿತಿದ್ದೀಯ ಅಂತ ನನ್ನ ನಾನು ಊಹಿಸಲಿಲ್ಲ. ನಾನು ಮಾತ್ರ ಏಕಾಂಗಿಯಾಗಿ ಹೊತ್ತ ಹೊರೆ ಈಗ ನೀನು ನನ್ನ ಜೊತೆ ಹಂಚಿಕೊಂಡೆ. ಶಾಂತಾ ತುಟಿಗಳಲ್ಲಿ ನಗು ತಂದು ಹೇಳಿದಳು, ನಮ್ಮ ಮಕ್ಕಳ ಕನಸುಗಳ ಹೊರೆ ಕೇವಲ ನಿಮ್ಮದಾಗಿರೋದಿಲ್ಲ ರಾಮ. ಇದು ನಮ್ಮಿಬ್ಬರ ಹೊರೆ. ನಾವು ಇಬ್ಬರೂ ಸೇರಿ ನಿಲ್ಲಿಸಿದ್ರೆ ಮಾತ್ರ ಮಕ್ಕಳು ಹಾರಲು ಸಾಧ್ಯ. ಇನ್ನೊಂದೆಡೆ ಅರ್ಜುನ್ ತನ್ನ ಕಾಲೇಜಿನಲ್ಲಿ ಫಸ್ಟ್ ಸೆಮಿಸ್ಟರ್ ಡಿಸ್ಟಿಂಕ್ಷನ್ ಬಂದಾಗ ಅವನು ಆ ಫಲಿತಾಂಶವನ್ನು ತಂದೆಗೆ ತೋರಿಸಿದ. ರಾಮಚಂದ್ರ ತನ್ನ ಮಗನ ತಲೆಯ ಮೇಲೆ ಕೈ ಇಟ್ಟು ಹೇಳಿದ, ಮಗ, ನಿನ್ನ ಹೋರಾಟ ನಮ್ಮ ಕಷ್ಟಕ್ಕೆ ಪ್ರತಿಫಲ. ಇನ್ನು ಮುಂದೆ ಏನೇ ಆಗಲಿ ನಾವು ನಮ್ಮ ಹಾದಿಯಿಂದ ಹಿಂದೆ ಸರಿಯೋದಿಲ್ಲ. ಅನುಷ್ಕಾ ಸಹ ಕೋಚಿಂಗ್‌ನಲ್ಲಿ ತನ್ನ ಅಂಕಗಳನ್ನು ಸುಧಾರಿಸಿಕೊಂಡಿದ್ದಳು. ಅವಳು ತಾಯಿಗೆ ಹೇಳಿದಳು, ಅಮ್ಮ, ನಿನ್ನ ಅಡುಗೆ ಕೆಲಸದಿಂದ ಮನೆಗೆ ಸಹಾಯವಾಗ್ತಿದೆ. ನನಗೆ ಇದರಿಂದ ಇನ್ನಷ್ಟು ಓದಲು ಶಕ್ತಿ ಬರುತ್ತಿದೆ. ಆ ಮನೆಗೆ ಹಣ ಇನ್ನೂ ಸಾಕಾಗುತ್ತಿರಲಿಲ್ಲ. ಆದರೆ ಒಟ್ಟಾಗಿ ದುಡಿಯುವ ಶಕ್ತಿ ಮತ್ತು ಒಟ್ಟಿನ ಒಗ್ಗಟ್ಟಿನ ಬಾಂಧವ್ಯ ಅದನ್ನು ದೊಡ್ಡ ಸಂಪತ್ತಿನಂತೆ ಮಾಡಿತು. ಆ ವರ್ಷ ಅಂತ್ಯದಲ್ಲಿ ಮನೆಯಲ್ಲಿ ಒಂದು ಸಂತೋಷದ ಸಂದರ್ಭ ಬಂತು. ಅರ್ಜುನ್ ತನ್ನ ಮೊದಲ ಇಂಟರ್ನಿಶ್ ಇಂಟರ್ನ್ಶಿಪ್‌ಗೆ ಆಯ್ಕೆಯಾಗಿದ್ದು. ಅವನು ಕಂಪನಿಗೆ ಹೋಗಲು ಸಂತೋಷ ತುಂಬಿತ್ತು. ಆದರೆ ಮನಸ್ಸಿನಲ್ಲಿ ಒಂದು ಚಿಂತೆ. ಇತ್ತೀಚೆಗೆ ಹಣ ಹಣ ಕಡಿಮೆ, ಇಂಟರ್ನ್ಶಿಪ್ ತುಂಬಾ ಕಡಿಮೆ. ನಾವು ಹೇಗೆ ಖರ್ಚು ಪೂರೈಸೋದು? ಶಾಂತಾ ಮತ್ತು ರಾಮಚಂದ್ರ ಒಟ್ಟಾಗಿ ಕುಳಿತಿದ್ದರು. ಶಾಂತಾ ತನ್ನ ಟಿಫನ್ ಸರ್ವಿಸ್ ಆದಾಯವನ್ನು ತಿಳಿಸಿತು. ಮಗ, ಹಣ ಸಿಕ್ಕಿದ್ರೇನೆ ನಿನ್ನ ನನ್ನ ಟ್ರಾನ್ಸ್‌ಪೋರ್ಟೇಶನ್ ಮತ್ತು ಕೂಡ ಸಮರ್ಪಕವಾಗಿ ಮಾಡಬಹುದು. ಅರ್ಜುನ್ ಕಣ್ಣಲ್ಲಿ ನಗು ಹೊತ್ತು ತಂದೆಯನ್ನು ನೋಡಿ ಹೇಳಿದ, ಅಪ್ಪ, ನೀನು ನಾವೆಲ್ಲ ಕಷ್ಟಕ್ಕೆ ನನ್ನೆಲ್ಲ ಕಷ್ಟಕ್ಕೆ ಎಷ್ಟು ದುಡಿತಿದ್ದೀಯ ಅಂತ ತಿಳಿದಿರುವೆ. ನನ್ನ ಸ್ವಲ್ಪ ಆದಾಯ ನಿಮ್ಮ ಹೊರೆ ಕಡಿಮೆ ಮಾಡಬಹುದು. ಅನುಷ್ಕಾ ಕೂಡ ತನ್ನ ಓದುವ ಹೋರಾಟದಿಂದ ಮನಸ್ಸಿನಲ್ಲಿ ಒಂದು ಅಭಿಮಾನ ತುಂಬಿಟ್ಟುಕೊಂಡಿದ್ದಳು. ಅಮ್ಮ, ನಾನು ನೀಟ್ ಟೆಸ್ಟ್ ಸೀರೀಸ್ ಸಲೀಸಾಗಿ ಮುಗಿಸಿದ್ದೇನೆ. ಈಗ ನನ್ನ ಕನಸು ಸಿಗಬಹುದೆಂದು ತೋರುತ್ತಿದೆ. ನಿನ್ನ ಕೆಲಸ ಮತ್ತು ನನ್ನ ಹೋರಾಟ ಹಾನಿಯಾಗದೇ ಇದೆ. ಒಟ್ಟಾಗಿ ಮನೆಯಲ್ಲೊಂದು ಹೊಳೆಯ ಅಂದರಿನ ಶಾಂತಿಯ ಹಸಿವು ಮೂಡಿತು. ಕಟ್ಟಡದ ಚಿಕ್ಕ ಬಾಡಿಗೆಯಲ್ಲಿಯೂ ನಗು, ಪ್ರೀತಿ, ಸಮ್ಮಾನ, ಒಗ್ಗಟ್ಟು ಎಲ್ಲ ತುಂಬಿದವು. ಆದರೆ ಜೀವನದಲ್ಲಿ ಸದಾ ಸರಳವಲ್ಲ. ಒಂದು ದಿನ ಶಾಂತಾ ಕಿಚನ್ ವರ್ಕ್ ಮಾಡಿದಾಗ ತಡವಾಗಿ ಮರಳಿದಳು. ಮನೆಯ ಮಕ್ಕಳನ್ನು ನೋಡಿ ನಗುತ್ತಾ ಹೇಳಿದಳು, "ನಾವು ಎಲ್ಲಾ ಕಷ್ಟಗಳನ್ನು ಎದುರಿಸುತ್ತಿದ್ದರೂ ನನ್ನ ಮನಸ್ಸಿಗೆ ಸಂತೋಷವಾಗಿದೆ. ನಾವು ಒಟ್ಟಾಗಿ ಇದ್ದರೆ ಏನೇ ಆಗಲಿ ನಿಭಾಯಿಸಬಹುದು." ರಾಮಚಂದ್ರ ತಾನು ಓವರ್ ಟೈಮ್ ಕೆಲಸ ಮಾಡುವುದನ್ನು ಕಡಿಮೆ ಮಾಡಿದ್ದರೂ, ಮಕ್ಕಳಿಗೆ ಬೇಕಾದ ಶಿಕ್ಷಣ ಮತ್ತು ಮನೆ ಖರ್ಚುಗಳನ್ನು ಸರಿಯಾಗಿ ನಿರ್ವಹಿಸುತ್ತಿದ್ದ. ಅರ್ಜುನ್ ಇಂಟರ್ನ್ಶಿಪ್ ನಲ್ಲಿ ಅದ್ಭುತ ಪ್ರದರ್ಶನ ಮಾಡುತ್ತಿದ್ದ. ಅನುಷ್ಕಾ ನೀಟ್ ಪ್ರಿಪರೇಷನ್ಗೆ ಪ್ರಿಪರೇಷನ್ನಲ್ಲಿ ತೀವ್ರ ಶ್ರಮಿಸುತ್ತಿದ್ದಳು. ಅರ್ಜುನ್ ಇಂಟರ್ನ್ಶಿಪ್ ಮುಗಿಸಿ ಕಂಪನಿಯಲ್ಲಿ ಪರ್ಮನೆಂಟ್ ಜಾಬ್ ಗೆ ಆಯ್ಕೆಯಾಗಿದ್ದ. ಅವನ ಮೊದಲ ಸಂಬಳ ಸಿಕ್ಕಾಗ ಮನೆಗೆ ಒಂದು ಸಂತೋಷದ ವಾತಾವರಣ ಮೂಡಿತು. ಅವನು ಪೈಸೆಯನ್ನು ತೆಗೆದು ತಂದೆ ತಾಯಿಗೆ ಕೊಟ್ಟ. "ಅಪ್ಪ ಅಮ್ಮ, ಈ ಮೊದಲ ನಿಮ್ಮ ಹೊರೆಗಳಿಗಾಗಿ ನನ್ನ ಸ್ವಲ್ಪ ಆದಾಯ ನಿಮ್ಮ ತ್ಯಾಗಕ್ಕೆ ಸತ್ಕಾರ." ರಾಮಚಂದ್ರ ಕಣ್ಣಲ್ಲಿ ನಗು ಹೊತ್ತು ಹೇಳಿದ, "ಮಗ, ನಿನ್ನ ಆದಾಯದಿಂದ ನನಗೆ ಸಂತೋಷವಷ್ಟೇ. ನಿನ್ನ ಬದುಕಿನ ಪ್ರಗತಿ ನಿಜವಾದ ಬಹುಮಾನ." ಅನುಷ್ಕಾ ನೀಟ್ ನೀಟ್ ಎಂಟ್ರೆನ್ಸ್ ಟೆಸ್ಟ್ ನಲ್ಲಿ ಸೆಲೆಕ್ಷನ್ ಆಗಿ ವೈದ್ಯಕೀಯ ಕಾಲೇಜಿಗೆ ಪ್ರವೇಶ ಪಡೆದಳು. ಶಾಂತಾ ತನ್ನ ಟಿಫನ್ ಸರ್ವಿಸ್ ಆದಾಯದಿಂದ ಮನೆ ಖರ್ಚುಗಳನ್ನು, ಮಕ್ಕಳ ವಿಶೇಷ ಅವಶ್ಯಕತೆಗಳನ್ನು ನಿರ್ವಹಿಸುತ್ತಿದ್ದಳು. ಅವಳ ಪ್ರಯತ್ನವೂ ಫಲಿಸಿದೆ ಮತ್ತು ಮನೆಯ ಒಟ್ಟಿನ ಸಂಪತ್ತು ಬೆಳೆಯಿತು. ಅರ್ಜುನ್, ಅನುಷ್ಕಾ ಎರಡು ಮಕ್ಕಳು ತಂದೆ ತಾಯಿಯ ತ್ಯಾಗದ ಫಲ ಸಿಕ್ಕಿತು. ಆದರೆ ಪಾಠ ಇಲ್ಲಿ ಮುಗಿಯುತ್ತಿಲ್ಲ. ಮಧ್ಯಮ ವರ್ಗದ ಜೀವನದಲ್ಲಿ ಸಂಕಷ್ಟಗಳು ಯಾವಾಗಲೂ ಬರುವುದನ್ನು ಅವರು ಮನಸ್ಸಿನಲ್ಲಿ ಅಳವಡಿಸಿಕೊಂಡಿದ್ದರು. ರಾಮಚಂದ್ರ ಶಾಂತಾ ತಮ್ಮ ಮಕ್ಕಳ ಸಾಧನೆಯನ್ನು ನೋಡಿ ಒಟ್ಟಾಗಿ ನಗುತ್ತಾ ಹೀಗೆ ಹೇಳಿದರು, "ನಾವು ಬಡವರಾಗಿದ್ದರೂ ಒಟ್ಟಾಗಿ ಇದ್ದರೆ ಏನೇ ಆಗಲಿ ನಿಭಾಯಿಸಬಹುದು. ನಮ್ಮ ಕನಸುಗಳು ನಿಜವಾಗಿವೆ. ಮಕ್ಕಳ ಕನಸುಗಳು ನಿಜವಾಗಿವೆ. ಇದು ಜೀವನದ ನಮ್ಮ ಸಾರ್ಥಕ." ಅರ್ಜುನ್ ಕಂಪನಿಯಲ್ಲಿ ಕೆಲಸ ಆರಂಭಿಸಿದ್ದು, ಅವನಿಗೆ ಈಗ ಸ್ವಂತ ಆದಾಯ ಸಿಕ್ಕಿತ್ತು. ಆದರೆ ಅವನ ಮನಸ್ಸಿನಲ್ಲಿ ಒಂದೇ ಸಂಕಲ್ಪ ಮಾಡಿಕೊಂಡಿದ್ದ. ನನ್ನ ಪ್ರಗತಿಯ ಮನೆ ಮನೆಯ ಪ್ರಗತಿಗೆ ಸಹಾಯವಾಗಬೇಕು. ತಂದೆ ತಾಯಿಯ ತ್ಯಾಗ ವ್ಯರ್ಥವಾಗಬಾರದು. ಅನುಷ್ಕಾ ವೈದ್ಯಕೀಯ ಕಾಲೇಜಿನಲ್ಲಿ ಚೆನ್ನಾಗಿ ಓದುತ್ತಿದ್ದಳು. ಕಷ್ಟವೆಲ್ಲ ಬಂದರೂ ಅವಳು ಧೈರ್ಯದಿಂದ ಮುಂದುವರಿದಳು. ತಂದೆ ತಾಯಿಯ ಹೋರಾಟ ಹೋರಾಟ ನೆನಪಿನಲ್ಲಿ ಅವಳು ತಾನು ತಲೆ ಕೆಳಗಿಡದೆ ಹೋರಾಡುತ್ತಿದ್ದಳು. ಶಾಂತಾ ಟಿಫನ್ ಸರ್ವಿಸ್ ವಿಸ್ತರಿಸಿದಳು. ಈಗ ಅವಳ ಸೇವೆ ನೆರೆಮನೆಯ ಹಲವು ಕಚೇರಿಗಳಲ್ಲಿ ಜನಪ್ರಿಯ ಆಗಿತ್ತು. ಅವಳ ಆದಾಯ ಮನೆಯ ಬಜೆಟ್ಗೆ ಬಹಳ ಸಹಾಯ ಮಾಡುತ್ತಿತ್ತು. ರಾಮಚಂದ್ರ ತನ್ನ ಆರೋಗ್ಯವನ್ನು ಗಮನದಲ್ಲಿಟ್ಟುಕೊಂಡು ಓವರ್ ಟೈಮ್ ಕಡಿಮೆ ಮಾಡುತ್ತಿದ್ದ. ಆದರೆ ತನ್ನ ಕೆಲಸದ ನಿಷ್ಠೆ ಇನ್ನೂ ಕಳೆಯಲಿಲ್ಲ. ಮನೆಗೂ ಕೆಲಸಕ್ಕೂ ಸಮತೋಲನ ಕಾಪಾಡುವ ಹಾದಿಯಲ್ಲಿದ್ದ. ಒಂದು ಸಂಜೆ ಕುಟುಂಬವು ಒಟ್ಟಾಗಿ ಊಟ ಮಾಡುತ್ತಿದ್ದಾಗ ರಾಮಚಂದ್ರ ಹರ್ಷದಿಂದ ಹೇಳಿದ, ನಮ್ಮ ಮನೆಯ ಸ್ಥಿತಿ ಈಗ ಉತ್ತಮವಾಗಿದೆ. ಹಣ, ಕೆಲಸ ಎಲ್ಲವೂ ಚೆನ್ನಾಗಿವೆ. ಆದರೆ ಮುಖ್ಯವಾದುದು ನಾವು ಒಟ್ಟಿಗೆ ಇದ್ದೇವೆ. ಪ್ರೀತಿ, ತಾಳ್ಮೆ, ಒಗ್ಗಟ್ಟು ಈ ಜೀವನದ ನಿಜವಾದ ಸಂಪತ್ತು. ಅರ್ಜುನ್ ಮತ್ತು ಅನುಷ್ಕಾ ತಮ್ಮ ತಂದೆ ತಾಯಿಯ ತ್ಯಾಗವನ್ನು ನೋಡಿಯೇ ಮುಂದಿನ ಹಂತಕ್ಕೆ ತಯಾರಿ ಮಾಡಿಕೊಂಡಿದ್ದರು. ಅರ್ಜುನ್ ಸ್ವಂತ ಆದಾಯದಿಂದ ಮನೆಗೆ ಸಹಾಯ ಮಾಡುತ್ತಾ ತನ್ನ ಭವಿಷ್ಯದ ಹಾದಿಯಲ್ಲಿ ಪಾರಂಗತನಾಗುತ್ತಾ ಇದ್ದ. ಅನುಷ್ಕಾ ವೈದ್ಯಕೀಯ ಕಾಲೇಜಿನಲ್ಲಿ ಮೆಚ್ಚಿನ ಸಾಧನೆ ಮಾಡುತ್ತಾ ತನ್ನ ಕನಸುಗಳನ್ನು ನೆರವೇರಿಸುತ್ತಿದ್ದಳು. ರಾಮಚಂದ್ರ, ಶಾಂತ ತಮ್ಮ ಕಠಿಣ ಹೋರಾಟ, ತ್ಯಾಗ, ತಾಳ್ಮೆ ಎಲ್ಲವನ್ನೂ ನೋಡಿ ಮನಸ್ಸಿನಲ್ಲಿ ಸಂತೋಷದಿಂದ ನಗುತ್ತಿದ್ದಳು. ಅವರಿಗೆ ಗೊತ್ತಾಗುತ್ತಿತ್ತು ಗೊತ್ತಾಗಿತ್ತು ಕನಸುಗಳ ಬೆಲೆ ಕಷ್ಟ, ಧೈರ್ಯ, ಒಗ್ಗಟ್ಟು, ಪ್ರೀತಿ ಇವೆಲ್ಲರೊಂದಿಗೆ ಮಾತ್ರ ದೊರಕುತ್ತದೆ. ಒಂದು ದಿನ ಕುಟುಂಬ ಒಟ್ಟಾಗಿ ಕುಳಿತುಕೊಂಡು ಚರ್ಚೆ ಮಾಡುತ್ತಿತ್ತು. ಶಾಂತ ಹಾಸ್ಯಮಯವಾಗಿ ಹೇಳಿದಳು, ನಮ್ಮ ಮನೆಯ ಕನಸುಗಳು ನಿಜವಾದರೂ ನಾವು ಬಡವರು ಇದ್ದೇವೆ. ಆದರೆ ನಗು, ಒಗ್ಗಟ್ಟು, ಪ್ರೀತಿ ಇವು ನಮ್ಮ ಮನೆತನವನ್ನು ಶ್ರೀಮಂತಗೊಳಿಸುತ್ತವೆ. ರಾಮಚಂದ್ರ ತಮಗೆ ಸಮ್ಮತಿ ನೀಡಿ ಹೇಳಿದ, ಹೌದು, ಪ್ರೀತಿ ಮತ್ತು ಸಹಕಾರದಿಂದ ಪ್ರತಿಯೊಂದು ಕಷ್ಟವನ್ನು ಜಯಿಸಬಹುದು. ನಾವು ಏನೇನು ಹೊಂದಿದ್ದರೂ ಹೊಂದಿದ್ದರೂ ನಮ್ಮ ಕುಟುಂಬ ಸದಾ ಶ್ರೀಮಂತವಾಗಿದೆ. ಅರ್ಜುನ್ ಮತ್ತು ಅನುಷ್ಕಾ ತಮ್ಮ ಪೋಷಕರ ಕೈ ಹಿಡಿದು ಹೇಳಿದರು, ನಿಮ್ಮ ತ್ಯಾಗ ಮತ್ತು ಪ್ರೀತಿ ನಮ್ಮನ್ನು ಇಂದು ಈ ಮಟ್ಟಕ್ಕೆ ತಂದುಬಿಟ್ಟಿದೆ. ನಾವು ಯಾವತ್ತೂ ನಿಮ್ಮ ಕನಸುಗಳನ್ನು ನಿಂದಿಸಬಾರದು. ಮಧ್ಯಮ ವರ್ಗದ ಒಂದು ಮನೆಯ ಕತೆ ಕಷ್ಟ, ಹೋರಾಟ, ತ್ಯಾಗ ಮತ್ತು ಪ್ರೀತಿ, ಒಗ್ಗಟ್ಟು ಎಲ್ಲವೂ ಬಣ್ಣಗಳಾಗಿ ಮೂಡಿಕೊಂಡು ಕನಸುಗಳು ನಿಜವಾಗಿ ಸಾರ್ಥಕತೆಯನ್ನು ತೋರಿಸಿತು. ಕತೆ ಇಲ್ಲಿಗೆ ಮುಕ್ತಾಯವಾಗಿತು. ಕತೆಯ ನೀತಿ ಪಾಠವೇನೆಂದರೆ, ಮಧ್ಯವರ್ಗದ ಬದುಕು ಹಸಿವು, ಕಷ್ಟ, ಹೋರಾಟದಿಂದ ತುಂಬಿರುತ್ತದೆ. ಆದರೆ ತಾಳ್ಮೆ, ಪ್ರೀತಿ, ಒಗ್ಗಟ್ಟು ಮತ್ತು ಕನಸುಗಳ ಹಂಬಲ ಇದ್ದರೆ ಜೀವನದ ನಿಜವಾದ ಸಾರ್ಥಕತೆ ಮಕ್ಕಳ ಸಾಧನೆ ಮತ್ತು ಕುಟುಂಬದ ಏಕತೆ ಆಗುತ್ತದೆ. ಮಧ್ಯಮ ವರ್ಗದ ಕುಟುಂಬದಲ್ಲಿ ಒಂದು ಬದುಕು ಕಷ್ಟಪೂರಿತವಾಗಿರಬಹುದು, ಆದರೆ ಪ್ರೀತಿ, ಪರಿಶ್ರಮ ಮತ್ತು ಒಗ್ಗಟ್ಟಿನಿಂದ ಕನಸುಗಳು ನಿಜವಾಗುತ್ತವೆ. ಪ್ರೀತಿಯ ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ನೋಡುವವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಕತೆ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.